ಆಂಟಿ ಇವ ಬೇಗ ಬರೋಲ್ಲ ಈಗ.
ಹೋಲ್ ಬಿಡು, ಹೋಲ್ ಬಿಡು, ಹೋಯವ್ವ ಸುಮ್ಮನೆ.
ಈ ಅಣ್ಣನ ಫೋನ್ ಹಚ್ಚಿದ್ರೆ ಈ ಅಣ್ಣನ ಫೋನ್ ಹಚ್ಚಿ ಎತ್ತವಲ್ಲ ಒಟ್ಟ ಇವ.
ಓಯ್, ಎಲ್ರಿಗೂ ಶುಭ ಸಂಜೆ. ಏನ್ ಮಾಡ್ತಾ ಇದ್ದೀರಾ?
ನಾವು ಅವತ್ತು ಎಟ್ಟೋದಿಲ್ಲ, ನನಗ ಗೊತ್ತ.
ಹಾಕ್ಸಕ್ರ ಬರ್ತೈತಿ, ತೊಡ್ಕೊಂಡ್ರ ತೊಡ್ಕೋರಿ.
ನೀ ಯಾವಾಗ
ಏನ್ ಚೇಂಜ್ ನಾವು ಗೊತ್ತು, ನಾನು ಏನ್ ಕಿರಿಕಿರಿ ಅಂತೈತಿ ನಾನು.
ಮೊನ್ನೆ ನಾ ಹಂಗ ಒದ್ದಾಡಿದ್ದೆ.
ಹೌದು.
ಹ್ಞೂ, ಹೌದು, ನಿಂಗೆ ಹೌದು ಅನ್ಸೈತಿ.
ಎಲ್ಲದಿರಪ್ಪ? ಮಂಜ, ಶಿವು, ರಾಮ, ಕೊಡಗಲಿ ಕೊಡಗಲಿ ರಾಮ.
ಹೇಳಪ್ಪ. ಇಲ್ಲ, ರೊಕ್ಕ ಇಲ್ಲ, ಬಂದಿಲ್ಲ, ಹಣ ಬಂದಿಲ್ಲ. ನಾನು ಇಟ್ಕೋಬೋದ ಬೇರೆ ಹತ್ರ ಹಾಕಿ ರೊಕ್ಕ 1500. ಹಣ ಬಂದಿಲ್ಲ.
ನಿಮ್ ಕಾಳೆ ವಾಸನೆ ಬರ್ತೈತಿ.
ಹೌದು, ಕರೆಕ್ಟು, ಹಣ ಬಂದಿಲ್ಲ. ನಾನು ಬೇರೆ ಹತ್ರ ಈಗ ಇಷ್ಟು ಅಡ್ಜಸ್ಟ್ ಮಾಡಿ ಈಗ ನಿನಗೆ ಹಾಕಿದ್ದೀನಿ ನಾನು.
ಉಗುರ್ ಪ್ಲೇಟ್ ಹಚ್ಚು ಅಂದ್ರೆ ಉಗುರು ಕೊಳೆಯಂಗಿಲ್ಲ ಅದು.
ಹಣನೇ ಬಂದಿಲ್ಲ, ಬಂದಿಲ್ಲ.
ಕೆಟ್ಟ ಊರ್ಕೊಳಿತಾವ.
ಪ್ರತಿಯೊಬ್ಬರು ಕೂಡ ಸಂಬಳ ಕೊಟ್ಟಿಲ್ಲ, ಕಿರಿಕಿರಿ ಮಾಡಕಿದ್ದಾರೆ. ಅವ್ರದ್ದು ಫೋನ್ ಬರೋಗಾಗಿದ್ದು ಈಗ.
ನಮ್ಮಂಗ್ ತೀರ ನೀರಾಗಿದ್ರೆ ಹೆಂಗಮ್ಮ?
ಏ, ನೀವು ಮೇಲೆ ನಾನು ನೋಡಿ ಒಳಗೆ ಸಿಕ್ಕೊಂಡ್ರೆ ಹೋಗೋದು ಅಂತ ಹೊಡೆದೆ
ಹಾ.
ಯಾರು
ನಿನ್ನ.
ಯಾವ್ದ?
ಕಾಣವಲ್ರಲ್ಲಿ? ಎಲ್ಲಿ ಹೋದ್ರೆ ಅನ್ಬೇಕು,
ವಿಚಾರ.
ಇಲ್ಲ, ಆಯ್ತು, ಭಾಳ ಇನ್ನೇನು ಭಾಳ ಕೊಡಕ್ಕೆ ಸಿಗಲ್ಲ ಹೇಳಿ.
ಕಾಣವಲ್ರಲ್ಲೂ.
ಇನ್ನೊಂದು 1500 ರೂಪಾಯಿ ಕೊಡಕ್ಕೆ ಸಿಗ್ಬೋದು ನೋಡಿ, ಲೆಕ್ಕ ಮಾಡ್ತೀನಿ.
ಹಾ, ಒಬ್ರು ನೋಡ್ತಾ ಇದ್ದೀರಾ, ನೋಡ್ಬೇಡಿ ನೋಡ್ಬೇಡಿ,
ಹಾಕಿಸ್ತೀನಿ ನೀನು ಒಂದ್ ನಾನು ನೋಡಿ ಹಾಕ್ಸಿ.
ಭಾಳ ಏನು ಕೊಡಕ್ಕೆ ಸಿಗೋದಿಲ್ಲ.
ಒಂದು ಕಮೆಂಟ್ ಹಾಕಿ. ಯಾರಿದ್ದೀರಾ? ಶಿವನ, ದರ್ಶನನ
ಭಾಳ ಕೊಡಕ್ಕೆ ಸಿಗೋದಿಲ್ಲ ಹೇಳಿ, ಲೆಕ್ಕ ಮಾಡ್ತೀನಿ, ಲೆಕ್ಕ ಮಾಡಿ ಹಾಕ್ತೀನಿ ಒಂದೇಟ.
ಹಾಕಿಸ್ಲಿ, ಹಾಕಿಸ್ಲಿ, ಹಾಕಿಸ್ಲಿ,
ಅಥವಾ ಮಂಜನ? ಚೆನ್ನಾಗಿದೆ ನಿಮ್ಮ ನೋಟ.
ಇನ್ನ 1500.
ಹಾಕಿಸ್ಲಿ. ಮತ್ತೆ
ಆಯ್ತು, ಹಾಕ್ತೀನಿ ಮತ್ತೆ ಯಾವಾಗ ಬರ್ಬೇಕಲ್ಲ ಕೈಯಾಗ ದುಡ್ಡು ಬಂದ್ಮೇಲೆ.
ಒಂದು ಕಮೆಂಟ್ ಹಾಕ್ರಪ್ಪ.
ಇದೇನಾಗೈತೆನ?
ಅದು ಇದು ಬಡ್ದಿದ್ದು ಮೊನ್ನೆ, ಈಗ ಮಾಡಿ ಬಡ್ಸೋಕ್ ಹೋಗ್ಬಿಟ್ಟೆ.
ಹೇಳಪ್ಪ.
ಹಾಕಿಸ್ಲಿ, ಹಾಕಿಸ್ಲಿ.
ಹೇಳ ನೀ ಹಾಕಂತ.
ಬಂಡ ಬಡಕ.
ಐದು ಐದು.
ಜಳ ತಗೋಬೇಡ ನಿಜ ಮತ್ತ.
ಈಕಿ ನಮ್ಮ ಅಕ್ಕನ ಮಗ ಮಾತಾಡ್ತಾಳ ಬರೀ ಸುಳ್ಳ.
1500, 1500.
ಕಿತ್ತ ಬಂದೈತಿ ನನ್ನ ಕರುಳ.
ಕಿತ್ತ ಬಂದೈತಿ ನನ್ನ ಕರುಳ.
ಇಲ್ಲಿ ತಗೋರೋ ಯಪ್ಪ, ಇಲ್ಲ, ಇಲ್ಲಿ ದುಡ್ಡಿಲ್ಲ.
ಹಾಕ್ಸಂಗಿಲ್ಲ.
ಎದಕ್ಕ?
ದುಡ್ಡು ಇಲ್ಲ ತಡಿ ಓಯಪ್ಪ ಇಲ್ಲಿ.
ಏನ್ ರೊಕ್ಕಿಲ್ಲ.
ಯಾಕೆ ತೋರ್ಸನ?
ಎಲ್ಲಿ?
ಪರ್ಸ್ ತಗೊಂಬ.
ಇಲ್ಲಿ. ಆಯ್ತಳ. ಸರಿ.
ಏನ ಬ್ಯಾಗ್ ಕೊಡೇನ?
ದುಡ್ಡಿಲ್ಲ, ದುಡ್ಡು.
ಅಲ್ಲೈತನ ಬ್ಯಾಗ್, ಅಲ್ಲಿ ಹಚ್ಚ ಕಳಿಸಿ ತೊಂದ್ರಾಗಲ್ಲನ?
3000.
2.5 ನಿಮಿಷ ಆತಪ್ಪ, ಯಾರು ಬಂದೇ ಇಲ್ಲ ನೀವು ಯಾಕೆ? K K brother, like again, thanks brother, thanks thanks.
ತಂದ್ ತಂದ್ ಬೇರೆ ತಿಂದಿನಂತೆ ಅದ್ರಾಗ ಇಡ್ತೇನೆ ಹಳೆ.
Network issue, ಹೌದೌದು ಬ್ರದರ್, ನೆಟ್ವರ್ಕ್ ಇಶ್ಯೂ ಪ್ಲಸ್
ಹಾಕಿಸ್ತೇನೆ ಅಟ್ಟ ಹೇಳೋದು.
ಇಲ್ಲ.
ನಮ್ಮ ಚಿಕ್ಕಪ್ಪ ಅವರು ಕಾಲ್ ಮಾಡಿದ್ರು.
ಎದಕ್ಕಿಲ್ಲ?
ಕಣ್ಣು ಚುಚ್ಚಿ ಮತ್ತೆ ಬರ್ಮಮ್ಮನ ಗತಿ ಉಗಿಸಿ.
ಬೇ
ಈಕಿಗೆ ಹೇಳ ಮೊದಲು, ನಮ್ಗೆ ಯಾಕೆ ಬೇಕು?
ಏನ್ ಹೇಳಣ?
ಗಾಡಿಗೆ ದಗ್ ದಗ್ ಆದ ಬಿಟ್ಟು ನಮಗೆ ಗಾಡಿನ ಬೀಳುತ್ತೆ ನೋಡು.
ಬೇಡ, ಅಳಗಾಡ್ತೈತ ಮಾತ ಪಾಪ ಗಾಡಿಗೆ ಪ್ರಾಬ್ಲಮ್.
ಓಕೆ ಓಕೆ, thanks ಅಣ್ಣ, thanks. Coffee double trip ಆಯ್ತು, ಈಗ ಇನ್ನೊಂದು ಹುಬ್ಳಿ ಟ್ರಿಪ್ ಹೋಗ್ಬೇಕು ಈಗ ಕಾಫಿ ಕುಡಿಯೋಕೆ. ಇನ್ನೊಬ್ರು ಯಾರ ಐಡಲ್ ನೋಡ್ತಾ ಇದ್ದೀರಾ ಗುರು? ಏನ್ರಪ್ಪ?
ನಿದ್ದೆ ಬಂದೈತಿ, ಮಕ್ಕು ಅವ್ವ, ಸಾಯ್ತೀನಿ ನಾನು.
ಸಾರಿ ಸಾರಿ, ನೀ ಮಾತಾಡ್, ಸಾರಿ.
ಎಲ್ಲಿದ್ದೀರೋ ಶಿವು? ಬರ್ರಿ ಮರೆ.
ಕಡೆಗೂ ನಮ್ಮ ಮನ್ಸಿನ ಕೆರೆ ಮೇಲೆ ಕೊಂಡ್ಕೊಂಡು ಯಾವಾಗ ಅರ್ಥ ಮಾಡ್ಕೊಂಡು ನಂಗೆ ನಾಳೆ 100 ರೂಪಾಯಿ ಕೊಡ್ಬೇಕು.
ನಿನ್ ಕೂಡ ಕೊಟ್ಟಿಲ್ಲ ಪಿನ್ನ ತಾ ನಾನು ಕಟ್ಟದ್ ಬಿಡ್ತೀನಿ ನೋಡ್ ಕೈಗೆ.
ಹಾಕಿಸ್ಲಿಕ್ಕಂತ ಆಯ್ತಾ ಮೇಡ ನಿಮಗೆ?
ಹಾಕೋತ ಹೋಗತ್ತೆ.
ಒಬ್ರು ಐಡಲ್ ಇದ್ದೀರಾ?
ಹೌದನ?
ಹುಡುಗ ಮೈಯಾಕ ಬರ್ತಾಳ ಹೋದ್ರ ಹುಡುಗ ಮೈಯಾಕ ಬರ್ತಾಳ.
ಐಡಲ್ ಇರಬೇಡಿ, ಒಂದು ಕಮೆಂಟ್ ಹಾಕ್ರಪ್ಪ. ಏ ಗುರುವೇ ನಿನ್ನ ಆಟ ಬಲ್ಲೋರು ಯಾರ್ಯಾರು?
ಹಾ, ಯಾವಾಗ?
ಹರಣೆ ನಿನ್ನ ಆಟ
ಬರುವ.
ಏ, ಎಲ್ಲ ಬರುವಾರ ಮನೆ ಮ್ಯಾಗ ಇಟ್ಕೊಂಡ್ ಕೂತೇನ್ ನೀ ಏನ್ ಬಬಟಕಿ?
ಬಲ್ಲೋರು ಯಾರ್ಯಾರು? ಶಿವ
ನಮಗ್ ನೋಡು, ನಮಗ್ ಗೊತ್ತದ.
ಲೈಟ್ ಆಗಿ ನಿನ್ ಮ್ಯಾಲೆ ಮನ್ಸಾಗಿದೆ, ಮನ್ಸಾಗಿದೆ.
ಅಕ್ಕಿ ನೋಡಿ ಆಗ್ಲೇ ಅಕ್ಕಿ ನೋಡ್ರಿ ಆಗ್ಲೇ.
ಮಾತಾಡತ್ ನೋಡ.
ಒಬ್ರು ಐಡಲ್ ಇದ್ರ ಅಣ್ಣವರು.
ಅವ್ರ ಲೇಟಾಗಿ ಬಂದ್ರೆ ಹೆಂಗ ಗೊತ್ತ ನನಗ?
ಅಕ್ಕಿ.
ಓಹೋ ಹೋ, ಈ ನಮ್ ಬೋಳ ಇದಾರಲ್ಲ, ಅವರು ಚೆನ್ನಾಗಿದ್ದಾರೆ.
ಹ್ಮ್.
ಓ ಚೆನ್ನಾಗಿದ್ದೀರೋ ಐಡಲ್ ಇರೋರು? ಒಂದ್ ಕಮೆಂಟ್ ಹಾಕ್ರಪ್ಪ. ನೀ ಅದಿಯೋ ಬಡ ಬಡಕ. ಆ ನಂಬರ್ಗೆ ಹಚ್ಚ, ನನ್ನ ನಂಬರಿಗೆ ಮಾತು ಕಟ್ ಮಾಡಿ ಬಂತ ಬಂತ್ ಬಂತ್ ನೇತ್ರ.
ಎಲೆ ಕನ್ಫರ್ಮ್.
ಬಂತ್ ನೋಡಿ, ಮೆಸೇಜ್ ಬಂದೈತೆ, ಮಿಸ್ ಕಾಲ್ ಬಂತಿಲ್ಲಿ ನೋಡಿ ನೋಡಿ. ಲೈಟಾಗಿ ನಿನ್ ಮ್ಯಾಲೆ ಮನ್ಸಾಗಿದೆ, ಮನ್ಸಾಗದೆ ಸ್ಟ್ರಾಂಗ್ ಆಗಿ ಎರಡು ಬೀರು ಹೊಡಿಬೇಕಾಗಿದೆ. ನೀವು ಬಂದ್ರೆ ಹೊಡಿಬೇಕಾಗಿದೆ. ಗುರು, ಸ್ವಲ್ಪ ಫೋನ್ ಕೊಡು ಗುರು.
ಈಗ ಮತ್ತೆ ಆಯ್ತು, ಎಲ್ಲ ಮುಗಿಯ ಮಾಡ್ತೀನಿ ಒಟ್ಟು ನನ್ನ ಮುಗಿದ ಕೆಲಸ ಬಡ ಬಡ.
ಮನಿ ಜುನು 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 ಬರ್ಪಾಗೈತ್ ನೋಡಿ.
50-60 ರೂಪಾಯಿ ಬಿಟ್ರೆ ರೊಕ್ಕನೇ ಇಲ್ಲ ನನ್ನ ಹತ್ರ.
ಆಯ್ತಾ?
50-60 ರೂಪಾಯಿ ಬಿಟ್ರೆ
ಮೊಬೈಲ್ನಾಗ
ಮೊಬೈಲ್ನಾಗ ಖಾಲಿ ಆಗ ಬಡ ಬಡ ಹಾಕಿದ್ನಲ್ಲ ಈಗ ಹೊಸರಿಗೆ ಎಲ್ಲರಿಗೆ.
ಬಡ ಬಡ.
ಬೇಗ ಬೇಗ ಆಗಿಬಿಟ್ಟು ಹಾಕಿದ್ರೆ ಖಾಲಿ ಹಾಕೋ ತಡೆ ಅಂತೇಳಿ.
ಖಾಲಿ ಹಾಕೋ ಮತ್ತ.
ಬಡ ಬಡ ಹಾಕ್ಬಿಟ್ಟೆ, ಅದು ಕೊಡೋದು ಅಷ್ಟು ಕೊಟ್ಟೆ.
ವಿದ್ಯಾ ಗಣೇಶ ಬನ್ನಿ ಬನ್ನಿ.
ನಿದ್ದೆ ಯಾರು ಹುಡುಗರ ಉಂಡ ತಗದ.
ಒಬ್ರು ಐಡಲ್ ಇದ್ದೀರಾ?
Dyamanna ಹೋದ್ರ ಹೋಗೇ ಬಿಡುದು, ಬಿಟ್ರ 2-3 ದಿನ ಬಿಟ್ಟು ಬಿಡುದು. ಇವಾರ ಏನು ಇಲ್ಲ ನೋಡ್ ಪಗಾರ.
ಕೆಲಸ ಏನು ಸಿದ್ದಿಲ್ಲ ಬಿಡು ಇವತ್ತು.
ಬರ್ಲಿಲ್ಲ.
ಜನ ಜಗ್ಗಿದ್ರು ಇವತ್ತು ಕೈಕಾಲ.
ಅರ್ಬಿ ಕಳಿತೆ ಏನ್?
ಬೇಡ.
ಜಾಗ ಮಾಡ್ತೆ.
ಹ್ಮ್.
ಇದನ್ನ ಹಾಕೊಂಡ್ ಹೋದ ನೆಲಿಗೆ ಹಂಗ.
ಒಬ್ರು ಐಡಲ್ ನೋಡ್ತಾ ಇದ್ದೀರಾ? ನೋಡಿ ನೋಡಿ.
ಹಚ್ಚಲಿ ಹಾಕಂತಕ ಅವ್ನ ಕೈ ಕೊಡಲಿಲ್ಲ ಅಲ್ಲ, ಕೊಡ್ಲಿಲ್ಲ ನೋಡಿ ಇವಾಗ ಎರಡು ಸುಮಾರು ನೋಡಿ.
ಅಲ್ಲೈತ್ ನೋಡ್, ಹಾಕಿಂದ್ರಾಗ ಹಚ್ಚಿರ ಅದ್ರಾಗ.
ವಾ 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 ವಾ.
ನಂಬರ್ ಹೇಳು.
ಆ.
ಯಾಕೆ ನಂಬರ್ ಏನು ನಂಬರ್?
ನಂಬರ್ ಇಲ್ಲ ಅದ್ರಾಗ.
ನಂಬರ್ ಏನ?
ಇದೆ.
ನಂಬರ.
ಲೈಕ್ ಹಾಕೋಣ ಲೈಕ್ ಮತ್ತೊಳ್ಳಿ.
ಮಲ್ಲಪ್ಪ ಮುತ್ಯಾನ ಮನೆ ಅದು. ಮಲ್ಲಪ್ಪ ಮುತ್ಯಾನ ಮನೆದಿದ್ದ ಅಲ್ಲಿ ಹೋಗಿ ಬಿರ್ಲಾಪುರಕ್ಕೆ ಹೋಗಿ ಅಮ್ಮನ ಮಾತಾಡ್ಸ್ಕೊಂಡ್ರೆ ಆರಾಮಿದ್ದಿಲ್ಲ ಅಮೃತರ ಅಮ್ಮಗ. ನಾನು ಶಾನ ತಂಗಿ ಫೋನ್ ಹಚ್ಚಿದ ವಾಳೆ ಹಚ್ತೀನಪ್ಪ, ಮಳಿ ದಬ್ ದಬ್ ಸುರ್ಯಾಕತ್ತಿ.
ಇದನ್ನ ಒತ್ತಿಡ್ಕೊ, ಸೌಂಡ್ ಜಾಸ್ತಿ ಬರ್ತದೆ.
ಮಾಡ್ಕೊಳ್ಳೋಣ, ಹೆಂಗ್ ಮಾಡೋಣ ಅಕ್ಕ, ನನ್ ಮೇಲೆ ಹಾಕ್ತಾನ ನಾವು. ಮನಿದ ಮಾಡ್ಕೊಂಬಿಡುನ್ರಿ ಹೇಳ ಒಮ್ಮೆ ಒಮ್ಮಿದ್ರ ಹೊಲದ ಮನಿದು ಮಾಡಬೇಕಲ್ಲ ಅಂತ ಒಮ್ಮೆ ಅಂತಾನ.
ಅದು ಮತ್ತೆ ತಳ ಹೋಗ್ತಾನ ಅದು ಸೌಂಡ್.
ಯಾವ್ದು ಸುದ್ದಿ ಮಾತಾಡೋಲ್ಲ. ಬರ್ರಿ ಬರ್ರಿ ಅನ್ನೋದು, ಅಡ್ಡಾಡೋದು, ಬರೋದು. ಹೋಗಿ ಬಂದೆ ಒಲ್ಲೆ ಆಗಿ ಒಂದಿಟ್ಟು ನಮ್ಮ ಅಕ್ಕನ ಕೇಳಿದ್ನ್ಯಾ. ಕಾಗದ ಪತ್ರ ಕೊಡ್ತೇವಂತಾರ, ಕೊಡವಲ್ರಂತವ್ರು.
ಮಾನ್ಯ ಆಗಿದ್ದು ನನ್ನ ಕಾಲು ಹಿಂಗಾಗಿದ್ವಲ್ಲ, ಮೊನ್ನೆ ಕಾಲು ಹಿಂಗಾಗಿದ್ದಲ್ಲ.
ಕಾಗದ ಪತ್ರ ಬಂದಾವಂತ ನಾವು ಗಂಡ್ಮಗ ಕೊಪ್ಪದ ಗಂಡ್ಮಗನ್ ಕೊಟ್ಟಾರಂತ.
ಟೂ ಮೆಂಬರ್ ಸೈಡ್ ಅಲ್ಲಿ ಇದ್ದೀರಾ?
ಭೀಮಣ್ಣ, ಹನುಮಂತ, ಸದಾಪ್ ಸಣ್ಣಪ್ಪ, ನಿಮ್ಮ ಅಪ್ಪ ಕೂಡಿ. ಮತ್ ಮುಂದ ಮತ್ ಈಗೇನಂದ್ರು ಬುಧವಾರ ಬೇಸ್ತಾರ ಅಂದ್ರು ಮೊನ್ನೆ. ಮತ್ ಇವತ್ ನಿಮ್ ಬುಧವಾರ ಬೇಸ್ತಾರ ಅಂದ್ರ ನಾ ಮೊನ್ನೆ ಹೋದಾಗ. ಮತ್ ಈಗಂತಾರ, ಮತ್ತ ಈಗ ಹೆಂಗ್ ಮಾಡೋದಕ್ಕ, ಸಹಿ ಮಾಡು ನಾಳ, ರೊಕ್ಕ ಇಸ್ಕೊಂಡ್ಬಿಡು ನಾಳ, ಹೊಲದ್ ಮಾಡ್ಕೊ, ಹೊಲದ ಮನಿದ್ ಮತ್ ಮಾಡ್ಕೊ ನಾಳ ಅಂತ.
ಯಾವ್ದು ಯಾರು?
ಪ್ಲಾಟಿನ ಗಿರ್ಸ್ಯಾರ. ಹ್ಮ್. ಅದು ಒಂದ್ 4 ಲಕ್ಷ ಅಂತಾನ, ಇವ್ರ ಐದ್ ಅಂದಾರ, ಐದ್ ಕೊಡ್ತಾನ ಅಂತಾರ, ಐದರ ಆರು ಕೊಡ್ತಾನ ಅಂತಾರ.
ಶ್ಲೋಕ ಕುಡ್ರ ಅವರೇ, ಹಲೋ. ಕಾಫಿ ಹಾಯ್ Dyamanna, ಕಾಫಿ ಆಯ್ತಾ? ಆಗಿದೆ ಆಗಿದೆ ಬ್ರದರ್, ನಿಮ್ದಾಯ್ತಾ? ಶ್ಲೋಕ ಕುಡ್ಲವ್ರೆ, ನಿಮ್ದಾಯ್ತಾ?
ಎರಡ್ ಪಾಲು. ಅವ್ರ ಎಟ್ರ ಮಾಡ್ಲಿ, ನಾ ಸಹಿ ನಾನ್ ರೊಕ್ಕ ನನ್ ಅರ್ಧ ರೊಕ್ಕ ಹಚ್ಚಿದ್ರ ಸಹಿ ಆತ್ ನೋಡ್ ನಾನು.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಡಿ.
ಏನ್ ಮಾಡ್ತಾರ? ಅಂಜಿಕ್ ಬರುತ್ತೆ ಏನ್ ಅವ್ರದ್ದು? ಅವ್ರು ತುಳಿದು ಕಳ್ಸಿದಾರಲ್ಲ ನಮ್ಮ ಮುತ್ಯ ಮುಂದು.
ತ್ರೀ ಮೆಂಬರ್ ಸೈಡಲ್ಲಿ ಇದ್ದು ನೋಡ್ತೀರಾ? ನೋಡಿ ನೋಡಿ.
ಆರಾಮದಿಯಲ್ವ? ಎಲ್ಲ ಫೋನ್ ಇದು ಮಣ್ ತಂದಾನ, ಇದು ಸ್ವಿಚ್ ಆಫ್. ಈಗ ಕರೆನ್ಸಿ ಹಾಕ್ಸೈತ್ ನೋಡು, ಅದು ಮೂಲಿಗೆ ಬಿದ್ದೈತಿ ಅದು. ನಿಮ್ಮ ಅಪ್ಪನ ಫೋನ್ ಇತ್ತಲ್ಲ.
ನೀನು
ಅದ ನಂಬರ್ನ ಅದ ಸಿಮ್ನ ಇದಕ್ ಹಾಕೈತ್. ಮತ್ತ ಒಂದ್ ಬ್ಯಾರೆ ತಂದಾನ ಮಾರುತಿ 700 ರೂಪಾಯಿ ಕೊಟ್ಟು. ಸಣ್ಣ ಫೋನ್ ಇದು ಸ್ವಿಚ್ ಆಫ್ ಆಕೈತಿ ಅದು.
ಆಯ್ತು. ಹೂ ಹೂ ಹೂ, ಟೂ ಲೈಕ್ ಡನ್. ಯಾರ ಲೈಕ್ ಕೊಟ್ರಿ? ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ.
ಈ ಎಲ್ಲೂ ಹಚ್ಚ ಎಲ್ಲೇ ಹತ್ತಾಳ ಫೋನ್ ಫೋನ್ ಅಂತೇಳಿ ಪುರ್ಸೊತ್ತಿಲ್ಲಾರ ಅನ್ನಕತ್ತಾನ. ಇದನ್ನ ತೊಗೊಂಬಂದೇವು, ಇದು ಚಾರ್ಜ್ ಆಕೈತಿ.
ತ್ರೀ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, ಮಾಡಿ ಮಾಡಿ.
ಚರ್ಚನ್ ಹಚ್ಚಿರ ಅದ್ರಾಗೆಲ್ಲ ಲೊಕೇಶನ್ ತಡೆಯಂಗಿಲ್ಲ ಇದು. ಹ್ಮ್. ಇದು.
ನಿಮಗೆ ಒಂದು ಆಫರು.
ಏನು ಸಪ್ಪಳು?
How is your health now?
ಅಲ್ಲಿ ನೋಡಲ್ಲಿ ಏನ ಕೊಡ್ಲಿಲ್ಲ ಫೋನ್.
ಸ್ವಲ್ಪ ಫೈನ್ ಬ್ರದರ್. ಶ್ಲೋಕ ಅವರೇ,
ಕೊಡಗ್ಲ ಒಂದೇವ.
Office fine, office no fine.
ಹ್ಮ್. ಅವ್ರ ಕೂಡ ಏನು?
ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ?
ಕಾಲ್ ಮಾದತಿಲ್ಲ.
ಇನ್ನು ಹಚ್ಚಲ್ ಬ್ಯಾಟ್ರಿ ಐತಿಲ್ಲ ನೋಡ.
ಅದ್ರ ಕರೆನ್ಸಿ ಇಲ್ಲ ನನ್ನ ಫೋನ್, ದೊಡ್ಡ ಫೋನ್ ನಿನ್ ಫೋನ್ಯಾಗ.
ಹಚ್ಚ ನೋಡಮ್ಮಿ. ಇಟ್ಟಿಲ್ಲ.
ಫುಲ್ಲು ಡಾರ್ಕ್ ಕಾಣುತ್ತದೆ.
ಹಚ್ಚ ನೋಡಮ್ಮಿ.
ನಡ್ಕೋತನ ಹೊಂಟೇನಿ, ಇಟ್ಟ ಬಂದಿಲ್ಲನ?
ಒಂದ್ ಚಂದ ಕಾಣುತ್ತೆ.
ಹ್ಮ್. ಏನಾಗೈತಿ?
I am good. Okay okay brother.
ಇರ್ಲ್ಯಾ?
ಹ್ಮ್.
Two member ಸೈಡಲ್ಲಿ ಇದ್ದೀರಾ.
ಮಲ್ಕೊ ಹೋಗು. ಎಲ್ಲಿ ಸೆಡಿ ಊರಾಗಳಿದ್ಯಾನು?
I'm good.
I am good.
ಎಲ್ಲಿ ಇಳ್ದಿ ಹೇಳ, ಎಲ್ಲಿ ಇಳ್ದಿ? ಹ್ಮ್, ಹೌದಾ? ಹ್ಮ್, ನೋಡಿನಿ ನೋಡಿನಿ.
Two member ಸೈಡಲ್ಲಿ ಇದ್ದೀರಾ.
ಅದ ಮಲ್ಕೊ. ಕಾಲ್ ಮಾದತ್ತೇನಿಲ್ಲ ಅಂದೆ.
ಏನ್ ಹಚ್ಕೊಂಡಿ? ಆ? ಹಂಗ್ಯಾಕ್ ಮಾತಾಡಕತ್ತಿಲ್ಲ? ನೆಗಡಿ ಅದತ್ತೆ ಏನ ಅಳಕತ್ತೀಯ?
ಲೈಕ್ ಹಾಕಿದ್ದೀನಿ. Okay, bye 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 brother, bye.
ಮತ್ತ?
ಲೈಕ್ ಕೊಟ್ರಾ? Thanks.
ಒಂದ್ ಮಜಾ ಕೇಳಾಕತ್ತೈತನಿ. ಆಯವ ಕೊಟ್ಟಿಲ್ಲ, ಕೊಟ್ಟಿಲ್ಲ. ಇರ್ತೈತಿಲ್ಲ, ಅವನ್ ಕೈಯಾಗ ಕೊಡೇನಂದ್ರ ಕೊಡಂಗಿಲ್ಲನ? ಇರ್ತೈತಿಲ್ಲ, ಅವನ್ ಕೈಯಾಗ ಕೊಡೇನಂದ್ರ ಕೊಡಂಗಿಲ್ಲನ? ಆ ಅಲ್ಲ, ನನ್ ಜೊತೆ ತಂಗಿ ಮತ್ ಮನ್ಯಾಗ ಹಚ್ಚ ಮಾತಾಡ್ತಿದ್. ನಾನು ಅಲ್ಲಿ ಒಮ್ಮೆ ಫ್ರೀ ಇರ್ತೀನಿ ಇಲ್ಲ, ಕೆಲ್ಸ ಮೇಲೆ ಟೈಮ್ ಇರ್ತೈತಿ ಇಲ್ಲ, ಅಡ್ಗಿ ಪಡ್ಗಿ ಮಾಡ್ತಿರ್ತೀನಿ. ಹಚ್ಕೊಟ್ರ ಅವ್ನ ಟೈಮ್ ಇರ್ತೈತಿ ಇಲ್ಲ, ಅಡ್ಗಿ ಪಡ್ಗಿ ಮಾಡ್ತಿರ್ತೀನಿ. ಹಚ್ಕೊಟ್ರ ಅವ್ನ ಕೈಯಾಗ ಕೊಡೆ ಕೊಡಂಗಿಲ್ಲ. ಹಚ್ಚಿದ್ರ.